ವಿಜ್ಞಾನ ಈಗ ಇನ್ನೂ ಸುಲಭ. 25 ಕ್ರಿಯೆಗಳು, 15 ಅಂಕಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಅತ್ಯಂತ ಮುಖ್ಯವಾದಂತಹ 25 ಕ್ರಿಯೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. SSLC ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾದಂತಹ ವಿಡಿಯೋ ಇದಾಗಿರ್ತದೆ. 15ರಿಂದ 20 ಅಂಕಗಳನ್ನು ನಿಮಗೆ 200% ಎಕ್ಸಾಮಿನೇಷನ್ಗೆ ಈ ವಿಡಿಯೋ ಒದಗಿಸಿಕೊಡ್ತದ ಅನ್ನುವಂತಹ ಒಂದು ಅತ್ಯಂತ ದೊಡ್ಡ ಒಂದು ವಿಶ್ವಾಸವನ್ನು ನಿಮಗೆ ನೀಡ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಜ್ಞಾನ ಈಗ ಇನ್ನೂ ಸುಲಭ. ರಸಾಯನಶಾಸ್ತ್ರದ ಬಹುಮುಖ್ಯ ಕ್ರಿಯೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಟೋಟಲ್ 25 ಕ್ರಿಯೆಗಳಿದಾವೆ. ಈ 25 ರಿಯಾಕ್ಷನ್ಸ್ಗಳನ್ನು ನಾನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡುವುದರ ಮೂಲಕ ಇನ್ನೂ ಹೆಚ್ಚಿನ ಅಂಕಗಳು ನಿಮ್ಮದಾಗಲಿ ಅಂತ ಆಶಿಸುತ್ತಾ ಈ ವಿಡಿಯೋವನ್ನು ಈಗ ಸ್ಟಾರ್ಟ್ ಮಾಡ್ತೀನಿ. ಎಸ್ ವಿದ್ಯಾರ್ಥಿಗಳೇ, ಹಾಗಾದರೆ ಮೊದಲನೇ ರಿಯಾಕ್ಷನ್, ಒಂದನೇ ಕ್ರಿಯೆಯನ್ನು ನೋಡ್ತಾ ಹೋಗೋಣ. ಸಂಯೋಗ ಕ್ರಿಯೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನವನ್ನು ಉಂಟು ಮಾಡುವ ಪ್ರಕ್ರಿಯೆಯನ್ನು ನಾವು ಸಂಯೋಗ ಕ್ರಿಯೆ ಅಂತೇಳಿ ಕರಿತೀವಿ. ಉದಾಹರಣೆಗೆ ನೋಡೋದಾದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಸೇರಿ ನೀರನ್ನು ಉಂಟು ಮಾಡ್ತವೆ. ಕಾರ್ಬನ್ ಮತ್ತು ಆಕ್ಸಿಜನ್ ಸೇರಿ ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತದೆ. ಇವೆಲ್ಲವೂ ಕೂಡ ಸಂಯೋಗ ಕ್ರಿಯೆಗೆ ಉದಾಹರಣೆಗಳು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡಿದ್ವು ಅಂದ್ರೆ ಬಹಿರ್ ಉಷ್ಣಕ ಕ್ರಿಯೆ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಟೈಪ್ಸ್ ಆಫ್ ರಿಯಾಕ್ಷನ್ ನಡೀತದೆ. ಒಂದು ಅಂತರುಷ್ಣಕ, ಇನ್ನೊಂದು ಬಹಿರುಷ್ಣಕ. ಈಗ ಬಹಿರುಷ್ಣಕದ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ನಾವು ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂತ ಕೂಡ ಕರಿತೀವಿ. ರಾಸಾಯನಿಕ ಕ್ರಿಯೆ ಜರುಗಿದಾಗ ಉಷ್ಣ ಆಗಿರ್ಬೋದು, ಬೆಳಕು ಆಗಿರ್ಬೋದು, ಅಥವಾ ವಿದ್ಯುತ್ ಅಥವಾ ಶಬ್ದದ ರೂಪದಲ್ಲಿ ಬಿಡುಗಡೆಗೊಳ್ಳುವಂತಹ ರಾಸಾಯನಿಕ ಪ್ರಕ್ರಿಯೆಯನ್ನು ನಾವು ಬಹಿರ್ ಉಷ್ಣಕ ಕ್ರಿಯೆ ಅಂತೇಳಿ ಕರಿತೀವಿ. ಇಲ್ಲಿ ದಹನ ಕ್ರಿಯೆ, ಉಸಿರಾಟ ಕ್ರಿಯೆ, ವಿಘಟನ ಕ್ರಿಯೆ ಇವೆಲ್ಲವೂ ಕೂಡ ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ವಿಭಜನ ಕ್ರಿಯೆ ಎಂದರೇನು ಅಂತ ಪ್ರಶ್ನೆ ಕೇಳ್ತಾರೆ. ಪ್ರತಿವರ್ತಕಗಳು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ವಿಭಜನೆಗೊಳ್ಳುವಂತಹ ಪ್ರಕ್ರಿಯೆಯನ್ನು ವಿಭಜನಾ ಕ್ರಿಯೆ ಅಂತೇಳಿ ಕರಿತೀವಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರು ರೀತಿಯಾದಂತಹ ವಿಭಜನಾ ಕ್ರಿಯೆಯನ್ನು ನೋಡ್ತೀವಿ. ಉಷ್ಣ ವಿಭಜನ ಅಂದ್ರೆ ವಿಭಜನೆಗೊಳ್ಳುವಂತಹ ಪ್ರೊಸೆಸ್ ಉಷ್ಣದ ಮೂಲಕ ನಡೆಯುತ್ತಿತ್ತು ಅಂದ್ರೆ ಉಷ್ಣ ವಿಭಜನ ಅಂಥೇಳಿ ಕರಿತೀವಿ. ಎರಡನೇ ಪ್ರೊಸೆಸ್ ದ್ವಿತೀಯ ವಿಭಜನ ಅಂದ್ರೆ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಏನಾದರೂ ವಿಭಜನಾ ಪ್ರಕ್ರಿಯೆ ನಡೆಯತ್ತಿತ್ತು ಅಂದ್ರೆ ಅದನ್ನು ದ್ವಿತೀಯ ವಿಭಜನ ಅಥವಾ ಬೆಳಕಿನ ವಿಭಜನ ಅಂತ ಕರಿತೀವಿ. ಇನ್ನು ಮೂರನೇದು ವಿದ್ಯುತ್ ವಿಭಜನ ಪ್ರಕ್ರಿಯೆ ಅಂತ ನೋಡಬಹುದು. ವಿದ್ಯುತ್ ಹಾಯಿಸುವುದರ ಮೂಲಕ ಏನಾದರೂ ಪ್ರೊಸೆಸ್ ನಡೆಯತ್ತಿತ್ತು ಅಂದ್ರೆ ಅದನ್ನು ನಾವು ವಿದ್ಯುತ್ ವಿಭಜನ ಪ್ರಕ್ರಿಯೆ ಅಂತ ಕೂಡ ಕರಿತೀವಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋಣ. ಅಂತರುಷ್ಣಕ ಕ್ರಿಯೆ. ನಾವು ಇದೇ ಬಹಿರುಷ್ಣಕ ಕ್ರಿಯೆ ನೋಡಿದ್ದಿಲ್ಲ, ಅದ ಟೈಪ್ ಇದು ಅಂತರುಷ್ಣಕ ಕ್ರಿಯೆ.
ಕೆಲವೊಮ್ಮೆ ರಾಸಾಯನಿಕ ಕ್ರಿಯೆ ಜರುಗಿದಾಗ ಶಕ್ತಿ ಅಥವಾ ಇಲ್ಲಿ ಮುಖ್ಯವಾಗಿ ಉಷ್ಣ, ಬೆಳಕು, ವಿದ್ಯುತ್ ಶಕ್ತಿ ಬಳಕೆಯಾದರೆ, ವೆರಿ ಇಂಪಾರ್ಟೆಂಟ್, ಬಳಕೆ, ಅಲ್ಲಿ ಬಿಡುಗಡೆಯಾಗುವುದನ್ನು ಬಹಿರುಷ್ಣಕ ಅಂತೀವಿ. ಇಲ್ಲಿ ಬಳಕೆಯಾದರೆ ಅಥವಾ ಹೀರಿಕೆಯಾದರೆ ಅಂತಹ ಪ್ರಕ್ರಿಯೆಯನ್ನು ನಾವು ಅಂತರುಷ್ಣಕ ಕ್ರಿಯೆ ಅಂಥೇಳಿ ಕರಿತೀವಿ. ಓಕೆ, then ವಿದ್ಯುತ್ ವಿಭಜನೆ. ಇದೇ ನಾವು ಮಾತಾಡಿದ್ನಿ, ಉಷ್ಣ ವಿಭಜನ, ದ್ವಿತೀಯ ವಿಭಜನ ಹಾಗೂ ವಿದ್ಯುತ್ ವಿಭಜನೆ ಅಂತೇಳಿ. ಇಲ್ಲಿ ವಿದ್ಯುತ್ ವಿಭಜನೆ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ರಾಸಾಯನಿಕ ಕ್ರಿಯೆಗಳು ವಿದ್ಯುತ್ ಶಕ್ತಿಯಿಂದ ವಿಭಜನೆ ಪಟ್ರ ಇಂತಹ ಪ್ರಕ್ರಿಯೆಯನ್ನು, this process is called ವಿದ್ಯುತ್ ವಿಭಜನೆ ಅಂಥೇಳಿ ಕರಿತೀವಿ. ಎಲೆಕ್ಟ್ರಿಕಲ್ ನಾವು ಇದನ್ನು ಏನು ಮಾಡ್ಬೋದು, ಡಿಕಂಪೋಸಿಷನ್ ಆಗಿ ಕನ್ವರ್ಟ್ ಮಾಡ್ಬೋದು. ಓಕೆ, ಇಲ್ಲಿ ನೀರನ್ನು ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ನೀರನ್ನು ವಿದ್ಯುತ್ ಹಾಯಿಸುವುದರ ಮೂಲಕ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನ್ನುವಂತಹ ಗ್ಯಾಸಸ್ಗಳನ್ನು, ಅನಿಲಗಳನ್ನು ನಾವು ಸೂಕ್ಷ್ಮವಾಗಿ ಬೇರ್ಪಡಿಸಬಹುದು. ಓಕೆ, the next reaction ಸ್ಥಾನಪಲ್ಲಟ ಪ್ರಕ್ರಿಯೆ. ಕ್ರಿಯಾಶೀಲ ಲೋಹವು ತನಗಿಂತ ಕಡಿಮೆ ಕ್ರಿಯಾಶೀಲವಿರುವ ಲೋಹವನ್ನು ಅದರ ದ್ರಾವಣದಿಂದ ಏನು ಮಾಡ್ತದೆ ಅಂದ್ರೆ ಸ್ಥಾನಪಲ್ಲಟಗೊಳಿಸ್ತದೆ. ಅಂದ್ರೆ ಹೆಚ್ಚಿನ ಕ್ರಿಯಾಶೀಲ ಲೋಹ ಇಲ್ಲಿ ಏನಾಗ್ತದೆ ಅಂದ್ರೆ ಸಂಯುಕ್ತದಲ್ಲಿರುವಂತಹ ಕಡಿಮೆ ಕ್ರಿಯಾಶೀಲ ಲೋಹವನ್ನು ಸ್ಥಾನಪಲ್ಲಟಗೊಳಿಸುವಂತಹ ಈ ಪ್ರಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಅಥವಾ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರಿತೀವಿ. ಸರ್, ಎಲ್ಲಿ ಆಗ್ತದೆ ಇದು? ಭಾಳ ಟೈಮ್ ಎಕ್ಸಾಮಿನೇಷನ್ಗೆ ಈ ಪ್ರಶ್ನೆ ಕೇಳಿದಾರೆ ವಿದ್ಯಾರ್ಥಿಗಳೇ. ಏನಾಗ್ತದೆ ಅಂದ್ರೆ copper sulphate CuSO4, copper ಸಲ್ಫೇಟ್ನಲ್ಲಿ ಕಬ್ಬಿಣವನ್ನು ಹಾಕಿದಾಗ, ಫೆರಸನ್ನು ಹಾಕಿದಾಗ ಏನಾಗ್ತದ ಅಂತ ಕೇಳ್ತಾರೆ. ಇಲ್ಲಿ ಕಬ್ಬಿಣ ಎಂಬುದು ತಾಮ್ರಕ್ಕಿಂತ ಹೆಚ್ಚಿನ ಕ್ರಿಯಾಶೀಲ ಧಾತು. ಈ ಕ್ರಿಯಾಶೀಲ ಧಾತು ತಾಮ್ರವನ್ನು ಏನು ಮಾಡ್ತದೆ ಅಂದ್ರೆ ಈ ದ್ರಾವಣದಿಂದ ಸ್ಥಾನಪಲ್ಲಟಗೊಳಿಸ್ತದೆ. ಹಾಗಾದ್ರೆ ಉಂಟಾಗುವಂತಹ ಉತ್ಪನ್ನ ಏನಾಗಿರ್ತದೆ ಅಂದ್ರೆ ferrous sulphate. Okay, ferrous sulphate. ಇಲ್ಲಿ ಏನಾಗಿರ್ತದೆ, ಕಾಪರ್ ಸ್ಥಾನಪಲ್ಲಟಗೊಂಡು ಬೇರೆ ಆಗಿರ್ತದೆ. ಆದ್ರೆ ಇಲ್ಲಿ ಏನು ತಿಳ್ಕೊಬೇಕು ನಾವು, ಹೆಚ್ಚಿನ ಕ್ರಿಯಾಶೀಲ ಲೋಹವು ಕಡಿಮೆ ಕ್ರಿಯಾಶೀಲ ಲೋಹವನ್ನು ದ್ರಾವಣದಿಂದ ಸ್ಥಾನಪಲ್ಲಟಗೊಳಿಸುವಂತಹ ಪ್ರಕ್ರಿಯೆ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಆಗಿರ್ತದೆ. ಇದು ಅತಿ ಹೆಚ್ಚು ಬಾರಿ ಪ್ರಶ್ನೆ ಎಕ್ಸಾಮಿಗೆ ಬಂದಂಥ ಪ್ರಶ್ನೆಯಾಗಿದೆ. ಇದನ್ನು ನೀವು ಮಾರ್ಕ್ ಮಾಡಿ ಇಟ್ಕೋಬೇಕಾಗ್ತದೆ. ಓಕೆ, then ದ್ವಿಸ್ಥಾನಪಲ್ಲಟ ಅಂದ್ರೇನು ಅಂತ ಕೇಳ್ತಾರೆ. ಎರಡು ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಉಂಟಾದರೆ ಅದನ್ನು ನಾವು ದ್ವಿಸ್ಥಾನಪಲ್ಲಟ. ಅಂದ್ರೆ ಒಂದು ಸಂಯುಕ್ತ ಇರ್ತದೆ, ಇನ್ನೊಂದು ಸಂಯುಕ್ತ ಇರ್ತದೆ, ಎರಡನ್ನು ನಾವು ಕೂಡಿಸಿದಾಗ ಆ ಸಂಯುಕ್ತದಲ್ಲಿನ ಅಯಾನು ಈ ಸಂಯುಕ್ತದಲ್ಲಿನ ಅಯಾನು ಪರಸ್ಪರವಾಗಿ ಇಂಟರ್ಚೇಂಜ್ ಆಗುವಂತಹ ಈ ಪ್ರೊಸೆಸನ್ನು ಡಬಲ್ ಡಿಸ್ಪ್ಲೇಸ್ಮೆಂಟ್ ಅಥವಾ ದ್ವಿಸ್ಥಾನಪಲ್ಲಟ ಅಂಥೇಳಿ ಕರಿತೀವಿ.
Then ಇಲ್ಲೇ ದ್ವಿಸ್ಥಾನ ಪಲಟಗೊಂಡಾಗ ಮುಖ್ಯವಾಗಿ ಪ್ರಕ್ಷೇಪಣ ವಸ್ತು ಕೂಡ ಇಲ್ಲಿ ಉಂಟಾಗ್ತದೆ. ಆ ಪ್ರಕ್ಷೇಪಣ ವಸ್ತು ಬೇರಿಯಂ ಸಲ್ಫೇಟ್ ಆಗಿರ್ತದೆ. ಆ ಪ್ರಕ್ಷೇಪಣ ವಸ್ತುವಿನ ಬಗ್ಗೆ ಕೂಡ ಕೇಳಿದ್ದಾರೆ. ಪ್ರಕ್ಷೇಪಣ ಅಂದರೆ ಏನು ಅಂತ ಕೇಳಿದ್ದಾರೆ. ರಾಸಾಯನಿಕ ಕ್ರಿಯೆಯಲ್ಲಿ ಜಲವಿಲೀನಗೊಳ್ಳದಂತಹ ವಸ್ತು ಉಂಟಾದರೆ ಅಂತಹ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಅಂತ ಕರಿಬಹುದು. ಓಕೆ, ಇಲ್ಲಿ ಜಲವಿಲೀನಗೊಳ್ಳದಂತಹ ವಸ್ತುಗಳನ್ನು ನಾವು ಪ್ರಕ್ಷೇಪ ವಸ್ತು ಅಂತೇಳಿ ಕರಿತೀವಿ. ಓಕೆ, then next question, ಅಪಕರ್ಷಣ ಕ್ರಿಯೆ. ಓಕೆ, ಉತ್ಕರ್ಷಣ ಮತ್ತು ಅಪಕರ್ಷಣ ಇವೆರಡೂ ಕೂಡ ಜೋಡಿ ಪ್ರಶ್ನೆಗಳು. ಆಕ್ಸಿಡೇಷನ್ ಆ್ಯಂಡ್ ರಿಡಕ್ಷನ್ ಅಂತ ಹೇಳಿ ಕರಿತೀವಿ. ಒಂದು ಕ್ರಿಯೆಯಲ್ಲಿ ಆಕ್ಸಿಜನ್ ಕಳೆದುಕೊಂಡು ಹೈಡ್ರೋಜನ್ನ ಪಡೆದುಕೊಂಡರೆ ಅದು ಅಪಕರ್ಷಣ. ಅದೇ ರೀತಿ ವೈಸ್ ವರ್ಸಾ ಪ್ರೊಸೆಸ್, ವಿಲೋಮ. ಆಕ್ಸಿಜನ್ನನ್ನು ಪಡೆದುಕೊಂಡು ಹೈಡ್ರೋಜನನ್ನು ಕಳೆದುಕೊಂಡ್ರೆ ಉತ್ಕರ್ಷಣ. ಆಕ್ಸಿಜನನ್ನು ಪಡೀತು ಉತ್ಕರ್ಷಣ, ಆಕ್ಸಿಜನನ್ನು ಕಳೆದುಕೊಂಡ್ರೆ ಅಪಕರ್ಷಣ. ಇಷ್ಟ ನೆನಪಿಡ್ರಿ ನೀವು. ಓಕೆ, then ಅದರ ಸ್ವಲ್ಪ ಡೀಟೇಲಿಂಗನ್ನು ಇಲ್ಲಿ ತೊಗೊಂಬಂದಿದ್ದೀನಿ ನೋಡ್ರಿ. ರೆಡಾಕ್ಸ್ ಎರಡೂ ಪ್ರಕ್ರಿಯೆಗಳು ಒಂದೇ ಪ್ರಕ್ರಿಯೆ ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ನಡೆಯತ್ತಿದ್ದು ಅಂದ್ರೆ ಅದನ್ನು ನಾವು redox. What is redox? Red means reduction, ox means oxidation. Oxidation ಕೂಡ ಆಗ್ತದೆ, ರಿಡಕ್ಷನ್ ಕೂಡ ಆಗ್ತದೆ. ಉತ್ಕರ್ಷಣ ಮತ್ತು ಅಪಕರ್ಷಣ ಎರಡೂ ಕೂಡ ಆಗುವಂತಹ ಈ ಪ್ರೊಸೆಸನ್ನು ನಾವೇನಂತ ಕರಿಬೋದು? ರೆಡಾಕ್ಸ್ ಕ್ರಿಯೆ. ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕ ಅಪಕರ್ಷಣಗೊಂಡಿದ್ದರೆ ಇಂತಹ ಉತ್ಕರ್ಷಣ ಅಪಕರ್ಷಣ ಪ್ರಕ್ರಿಯೆಗಳನ್ನು ರೆಡಾಕ್ಸ್ ಕ್ರಿಯೆ ಅಂಥೇಳಿ ಕರಿತೀವಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಕಾಪರ್ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್ ಜೊತೆ ಕೂಡಿ ಕಾಪರ್ ಆಕ್ಸಿಜನನ್ನು ಕಳೆದುಕೊಂಡಿತು. ಹಾಗಾದರೆ ಇದು ಅಪಕರ್ಷಣಗೊಂಡಿತು. ಹೈಡ್ರೋಜನ್ ಆಕ್ಸಿಜನನ್ನು ಪಡೆದುಕೊಂಡಿತು, ಉತ್ಕರ್ಷಣಗೊಂಡಿತು. ಇಲ್ಲಿ ಪ್ರತಿವರ್ತಕಗಳನ್ನು ನೋಡಿದಾಗ ಕಾಪರ್ ಆಕ್ಸೈಡ್ ಅಪಕರ್ಷಣಗೊಂಡಂಥ ವಸ್ತು, ಹೈಡ್ರೋಜನ್ ಉತ್ಕರ್ಷಣಗೊಂಡಂತಹ ವಸ್ತುವಾಗಿದೆ. The next question, ಕೆಲವು ಲೋಹಗಳು ತೇವಾಂಶ, ಗಾಳಿ, ಆಮ್ಲದೊಂದಿಗೆ ವರ್ತಿಸಿ ತಮ್ಮ ಹೊಳಪನ್ನು ಕಳೆದುಕೊಳ್ಳುವಂತಹ ಪ್ರೊಸೆಸ್ಗೆ ನಾವು ನಶಿಸುವಿಕೆ ಅಥವಾ ಸಂಕ್ಷಾರಣ, ಕರೋಷನ್ ಅಂತ ಹೇಳಿ ಕರಿತೀವಿ. ಸಂಕ್ಷಾರಣ ಎಂದರೇನು ಅಂತ ಕೇಳ್ತಾರೆ. ಕೆಲವು ಲೋಹಗಳು ತೇವಾಂಶ, ಗಾಳಿ ಅಥವಾ ಆಮ್ಲದೊಂದಿಗೆ ವರ್ತಿಸಿ ತಮ್ಮ ಹೊಳಪನ್ನು ಕಳೆದುಕೊಳ್ಳುವ ಪ್ರಕ್ರಿಯೆಯಾಗಿದೆ. ಹಾಗಾದರೆ ಇದನ್ನು ಹೆಂಗೆ ತಡೆಗಟ್ಟಬಹುದು? ಸಂಕ್ಷಾರಣವನ್ನು ತಡೆಗಟ್ಟುವ ವಿಧಾನ ಏನು ಅಂತ ಕೂಡ ಪ್ರಶ್ನೆಯಲ್ಲಿ, ಎಕ್ಸಾಮಿನೇಷನಲ್ಲಿ ಪ್ರಶ್ನೆ ಆದರೆ ಇದಕ್ಕೆ ಬಣ್ಣ ಹಚ್ಚೋದಾಗಿರ್ಬೋದು, ಗ್ರೀಸ್ ಸವರುವುದಾಗಿರ್ಬೋದು, ಗ್ಯಾಲ್ವನೈಸೇಷನ್, ಗ್ಯಾಲ್ವನೀಕರಣ ವಿಧಾನದಿಂದ ಕೂಡ ನಾವು ಏನು ಮಾಡ್ಬೋದು, ಈ ಸಂಕ್ಷಾರಣವನ್ನು ತಡೆಗಟ್ಟಬಹುದು. ಎಸ್, ನೆಕ್ಸ್ಟ್ ಕ್ವಶನ್, ಕಮಟುವಿಕೆ ಎಂದರೇನು ಅಂತ ಕೇಳ್ತಾರೆ ವಿದ್ಯಾರ್ಥಿಗಳೇ. ಕೊಬ್ಬು ಮತ್ತು ಎಣ್ಣೆಯ ಪದಾರ್ಥಗಳು ಗಾಳಿಯೊಂದಿಗೆ ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಈ ಪ್ರಕ್ರಿಯೆಯನ್ನು ಕಮಟುವಿಕೆ, ಈ ಪ್ರಕ್ರಿಯೆಯನ್ನು ಕಮಟುವಿಕೆ ಅಂಥೇಳಿ ಕರಿತೀವಿ. Then ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣವನ್ನು ಉಂಟು ಮಾಡುವಂಥ ಪ್ರಕ್ರಿಯೆಯನ್ನು ತಟಸ್ಥೀಕರಣ ಅಂತ ಕರಿತೀವಿ. ಇಲ್ಲಿ ನಾವು ಇಕ್ವೇಷನನ್ನು ಕೂಡ ನೋಡ್ಬೋದು. ಒಂದು ಪ್ರಬಲ ಪ್ರತ್ಯಾಮ್ಲ NaOH sodium hydroxide, ಇನ್ನೊಂದು ಪ್ರಬಲ ಆಮ್ಲ HCl. ಪ್ರಬಲ ಪ್ರತ್ಯಾಮ್ಲ ಮತ್ತು ಪ್ರಬಲ ಆಮ್ಲಗಳು ಕೂಡಿ ತಟಸ್ಥ ದ್ರಾವಣ NaCl sodium chloride, ಅಡುಗೆಗೆ ಹಾಕುವಂಥ ಸಾಮಾನ್ಯ ಉಪ್ಪು ತಟಸ್ಥ ದ್ರಾವಣವನ್ನು ಉಂಟು ಮಾಡಿದವು. ಅದರ ಜೊತೆ ನೀರನ್ನು ಕೂಡ ಬಿಡುಗಡೆ ಮಾಡ್ತದೆ. ಈ ಪ್ರಕ್ರಿಯೆಯನ್ನು ನಾವು ತಟಸ್ಥೀಕರಣ, most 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 important question and most repeated question, most repeated process, ತಟಸ್ಥೀಕರಣ ಎಂದರೇನು? ಓಕೆ, then ಹುರಿಯುವಿಕೆ ಮತ್ತು ಕಾಸುವಿಕೆ ಪ್ರಕ್ರಿಯೆಯನ್ನು ನೋಡೋದಾದರೆ, ಮಧ್ಯಮ ಕ್ರಿಯಾಶೀಲ ಲೋಹಗಳನ್ನು ನಾವು ಶುದ್ಧ ಲೋಹಗಳನ್ನಾಗಿ ಮಾಡಲು ಈ ಕಾರ್ಬನ್ ಬಳಸಿ ಅಪಕರ್ಷಣಾ ವಿಧಾನವನ್ನು ಅನುಸರಿಸಬೇಕಾಗ್ತದೆ ವಿದ್ಯಾರ್ಥಿಗಳೇ. ಆ ಕಾರ್ಬನ್ ಬಳಸಿ ಅಪಕರ್ಷಣ ಮಾಡುವುದನ್ನು ಯಾವ ರೀತಿ ಮಾಡ್ಬೋದು ಅಂದ್ರೆ, ಒಂದು ಹುರಿಯುವಿಕೆ ಮೆಥಡನ್ನು ಯೂಸ್ ಮಾಡ್ತೀವಿ, ಇನ್ನೊಂದು ಕಾಸುವಿಕೆ ಮೆಥಡನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಈಗ ನಮಗೆ ಭೂಮಿ ಒಳಗೆ ಸಿಕ್ಕಂತಹ ಸಲ್ಫೈಡ್ ಅದನ್ನು ಆಕ್ಸೈಡನ್ನಾಗಿ ಫಸ್ಟ್ ಕನ್ವರ್ಟ್ ಮಾಡ್ಕೋಬೇಕು. ಆಮೇಲೆ ಆ ಆಕ್ಸೈಡ್ಗೆ ಕಾರ್ಬನನ್ನು ಅಪಕರ್ಷಿಸಿ ಶುದ್ಧವಾದಂತಹ ಲೋಹವನ್ನು ಪಡೆಯಬಹುದು. ಈಗ ಸಲ್ಫೈಡ್ ಅದರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆ, ಉಷ್ಣತೆಯು ಕೂಡ ಅಧಿಕ, ಗಾಳಿ ಕೂಡ ಅಧಿಕ, ಅಧಿಕ ಗಾಳಿ ಅಧಿಕ ಉಷ್ಣತೆಯಲ್ಲಿ ಸಲ್ಫೈಡ್ ಅದಿರನ್ನು ನಾವೇನು ಮಾಡ್ಬೋದು, ಆಕ್ಸೈಡ್ ಅದಿರನ್ನಾಗಿ ಅಥವಾ ಆಕ್ಸೈಡನ್ನಾಗಿ ಪರಿವರ್ತನೆ ಮಾಡೋಕೆ ಹುರಿಯುವಿಕೆ ಅಂಥೇಳಿ ಕರೀತಾರೆ. ಇಲ್ಲಿ ನೋಡ್ರಿ, ಸತುವಿನ ಸಲ್ಫೈಡನ್ನು ಆಕ್ಸಿಜನ್ನೊಂದಿಗೆ ನಾವು ಉಷ್ಣ ಕೊಟ್ಟು ಅಂದ್ರೆ ಅದು ಸತುವಿನ ಆಕ್ಸೈಡ್ ಆಗಿ ಬದಲಾವಣೆಗೊಳ್ತದೆ. This is the process. Then ಇನ್ನೊಂದು ಪ್ರೊಸೆಸ್ ಯಾವುದು ಅಂದ್ರೆ ಕಾಸುವಿಕೆ ಪ್ರಕ್ರಿಯೆ ವಿದ್ಯಾರ್ಥಿಗಳೇ. ಅಲ್ಲಿ ಏನು ಮಾಡ್ತೀವಿ ಅಂದ್ರೆ ನಾವು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆ ಮುಂದೆ ಬರ್ತದೆ, ಅವಾಗ ಹೇಳ್ತಾನೆ ನಾನು. ಓಕೆ, ಈ ಹುರಿಯುವಿಕೆ ಪ್ರಕ್ರಿಯೆಯನ್ನು ನೋಡ್ರಿ. ಓಕೆ, ನೆಕ್ಸ್ಟ್ ಪ್ರೊಸೆಸ್ ಥರ್ಮೈಟ್ ಕ್ರಿಯೆ. ಥರ್ಮೈಟ್ ಕ್ರಿಯೆ ಬಗ್ಗೆ ನೋಡೋಣ. ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಪ್ರತಿವರ್ತಿಸಿದಾಗ ಅತ್ಯಂತ ಹೆಚ್ಚಿನ ಪ್ರಮಾಣದ ಉಷ್ಣ ಬಿಡುಗಡೆ ಆಗ್ತದೆ. ಈ ಉಷ್ಣವನ್ನು ನಾವು ಹಲವಾರು ಪ್ರಕ್ರಿಯೆಗೆ ಬಳಸ್ಬೋದು. ಓಕೆ, ದ್ರವಿತ ಸ್ಥಿತಿಯಲ್ಲಿ ಇರುವಂತಹ ಈ ಕ್ರಿಯೆಯನ್ನು ನಾವು ಥರ್ಮೈಟ್ ಪ್ರಕ್ರಿಯೆ ಅಂತೇಳಿ ಕರಿತೀವಿ. ಇಲ್ಲಿ ಗಮನಿಸ್ರಿ, ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಪ್ರತಿವರ್ತಿಸಿ ಏನು ಮಾಡ್ತಾರೆ ಅಂದ್ರೆ ಅತ್ಯಧಿಕ ಉಷ್ಣವನ್ನು ಬಿಡುಗಡೆಗೊಳಿಸ್ತಾರೆ. ರೈಲ್ವೆ ಹಳಿಗಳು ಅಥವಾ ಮುರಿದ ಯಂತ್ರಗಳ ಭಾಗಗಳ ಜೋಡಣೆಯಲ್ಲಿ ಈ ಪ್ರಕ್ರಿಯೆಯನ್ನು ಬಳಸಲಾಗ್ತದೆ. ಓಕೆ, then next ಪ್ರಕ್ರಿಯೆ ಗ್ಯಾಲ್ವನೈಸೇಷನ್, ಗ್ಯಾಲ್ವನೀಕರಣ. ಈ ನಾವು ಇದೇ ಸಂಕ್ಷಾರಣ ನೋಡುವಾಗ ಸಂಕ್ಷಾರಣ ತಡೆಗಟ್ಟುವ ವಿಧಾನದಲ್ಲಿ ನಾವು ಗ್ಯಾಲ್ವನೀಕರಣ ಕೂಡ ನೋಡಿದ್ವಿ. ಹಾಗಾದರೆ ಏನಪ್ಪ ಗ್ಯಾಲ್ವನೀಕರಣ ಅಂದ್ರೆ, ನಶಿಸುವಿಕೆಯನ್ನು ತಡೆಗಟ್ಟಲು ಕಬ್ಬಿಣದ ಮೇಲೆ ಸತುವಿನ ಲೇಪನ ಮಾಡುವಂತಹ ಪ್ರಕ್ರಿಯೆಯನ್ನು ಗ್ಯಾಲ್ವನೀಕರಣ ಅಥವಾ ಗ್ಯಾಲ್ವನೈಸೇಷನ್ ಅಂತ ಹೇಳಿ ಕರಿತೀವಿ. ಓಕೆ, then ಮಿಶ್ರಲೋಹದ ಬಗ್ಗೆ ನೋಡೋಣ ವಿದ್ಯಾರ್ಥಿಗಳೇ. ಮಿಶ್ರಲೋಹ ಎಂದರೇನು ಅಂತ ಕೇಳ್ತಾರೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಲೋಹ ಅಲೋಹಗಳ ಸಮರೂಪ ಮಿಶ್ರಣವನ್ನು ಮಿಶ್ರಲೋಹ ಅಂಥೇಳಿ ಕರಿಬೋದು.
ಹಾಗಾದರೆ ಈ ಮಿಶ್ರಲೋಹಗಳ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಅಮಾಲ್ಗಮ್ ಅಂತೇಳಿ ಕರೀತಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಅಮಾಲ್ಗಮನ್ನು ಬಳಕೆ ಕೂಡ ಮಾಡ್ತಾರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಕೆ ಮಾಡ್ತಾರೆ, ಕನ್ನಡಿಗಳ ತಯಾರಿಕೆಯಲ್ಲಿ ಕೂಡ ಬಳಕೆ ಮಾಡ್ತಾರೆ. ಅಲ್ಯೂಮಿನಿಯಂ ಪ್ಲಸ್ ಪಾದರಸ ಅಲ್ಯೂಮಿನಿಯಂನ ಅಮಾಲ್ಗಮ್, ಬೆಳ್ಳಿ ಪ್ಲಸ್ ಪಾದರಸ ಬೆಳ್ಳಿಯ ಅಮಾಲ್ಗಮ್. ಓಕೆ, ಇದೇ ರೀತಿ ಸತು ಪ್ಲಸ್ ಪಾದರಸ ಸತುವಿನ ಅಮಾಲ್ಗಮ್. ಓಕೆ, ಇಲ್ಲೊಂದು ಪ್ರಶ್ನೆ ಬರ್ಬೋದು, ಅಪ್ಲೈಡ್ ಕ್ವಶನ್. ಪಾದರಸವನ್ನು ಕಬ್ಬಿಣದ ಪಾತ್ರೆಗಳಲ್ಲಿ ತಯಾರಿಸಲು ಅಥವಾ ಸಂಗ್ರಹಿಸಿಡಲು ಕಾರಣವೇನು ಅಂತ ಕೇಳ್ತಾರೆ. ಪಾದರಸವು ಕಬ್ಬಿಣದೊಂದಿಗೆ ವರ್ತಿಸಿ ಅಮಾಲ್ಗಮನ್ನು ಉಂಟು ಮಾಡೋಂಗಿಲ್ಲ. ಓಕೆ, ಪಾದರಸ ಕಬ್ಬಿಣದ ಜೊತೆ ವರ್ತಿಸೋದೇ ಇಲ್ಲ. ಹಾಗಾಗಿ ಕಬ್ಬಿಣದ ಪಾತ್ರೆಗಳಲ್ಲಿ ಪಾದರಸವನ್ನು ಸಂಗ್ರಹಣೆ ಮಾಡಿ ಇಡ್ತಾರೆ. ಇದು ಕೂಡ ಒಂದು one of the important question. The next ಪ್ರಶ್ನೆ, ಅನುರೂಪ ಶ್ರೇಣಿ ಎಂದರೇನು? ಹೋಮೋಲೋಗಸ್ ಸೀರೀಸ್ ಅಂದರೆ ಏನು ಅಂತ most repeated question this is also. ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಗಳನ್ನು ನಾವು ಅನುರೂಪ ಸರಣಿಗಳು ಅಂಥೇಳಿ ಕರಿತೀವಿ. ಓಕೆ, ಇಲ್ಲಿ ಯಾವುದು ಹಾಗಾದರೆ ಅನುರೂಪ? ಈಗ ಫಾರ್ ಎಕ್ಸಾಂಪಲ್ ಪ್ರೊಫೆನ್ಯಾಲ್ ಇತ್ತು ಅಂದ್ರೆ ಅಲ್ಡಿಹೈಡ್ನ ಗುಂಪದ ಪ್ರೊಫೆನ್ಯಾಲ್ನ ಅನುರೂಪ ಸರಣಿ ಯಾವುದು ಅಂದರೆ ಬ್ಯೂಟೆನ್ಯಾಲ್, ಅಂದರೆ ಮುಂದಿನ ಗುಂಪು. ಓಕೆ, ಎಸ್. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಕಾರ್ಬನ್ ಮತ್ತು ಅದರ ಸಂಯುಕ್ತದಲ್ಲಿ ಬರುವಂತಹ ಕೆಲವೊಂದಿಷ್ಟು ಡೆಫಿನೇಷನ್ಸ್ಗಳನ್ನ ನೋಡೋಣ. Very important definitions. ದಹನ ಕ್ರಿಯೆ, ಕಾರ್ಬನ್ನ ಎಲ್ಲ ಬಹುರೂಪಗಳು ಆಕ್ಸಿಜನ್ ಜೊತೆ ವರ್ತಿಸಿ ಶಾಖ ಮತ್ತು ಬೆಳಕನ್ನು ಉತ್ಪತ್ತಿ ಮಾಡುವಂಥ ಈ ಪ್ರಕ್ರಿಯೆಯನ್ನು ದಹನ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಇಕ್ವೇಷನ್ ಕೂಡ ಕೊಟ್ಟಿದ್ದೀನಿ. CH4 ಅಂದರೆ methane plus oxygen gives us carbon dioxide and water plus ಶಾಖ ಮತ್ತು ಬೆಳಕು. Very important. Okay, then ಉತ್ಕರ್ಷಣ ಕ್ರಿಯೆ ಎಂದರೇನು ಅನ್ನುವಂಥ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಆಲ್ಕೋಹಾಲ್ಗಳನ್ನು ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿ ಪರಿವರ್ತಿಸುವ ಕ್ರಿಯೆಯು ಒಂದು ಉತ್ಕರ್ಷಣವಾದಂತಹ ಪ್ರಕ್ರಿಯೆಯಾಗಿದೆ. ಯಾಕಂದರೆ ಇಲ್ಲಿ ಆಕ್ಸಿಜನನ್ನು ಪಡೆದುಕೊಳ್ತವೆ. ಈ ಕ್ರಿಯೆಯು ಪ್ರತ್ಯಾಮ್ಲೀಯ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅಥವಾ ಆಮ್ಲೀಯ ಪೊಟ್ಯಾಷಿಯಂ ಡೈಕ್ರೋಮೇಟ್ಗಳನ್ನು ಉತ್ಕರ್ಷಣಕಾರಿಯಾಗಿ ಇಲ್ಲಿ ಯೂಸ್ ಮಾಡ್ತೀವಿ ನಾವು. ಇಲ್ಲಿ ಗಮನಿಸ್ರಿ, ಇದೊಂದು ಆಲ್ಕೋಹಾಲ್ ಪ್ರಾಡಕ್ಟ್. ಇಲ್ಲಿ ಕ್ಷಾರೀಯ KNMO3 ಅಂದರೆ ಪೊಟ್ಯಾಷಿಯಂ ಮ್ಯಾಂಗನೇಟ್ಗಳನ್ನು ಯೂಸ್ ಮಾಡಿ, ಪೊಟ್ಯಾಷಿಯಂ ಪರ್ಮ್ಯಾಂಗನೇಟನ್ನು ಯೂಸ್ ಮಾಡಿ ನಾವೇನು ಪಡಿತಾ ಇದ್ದೀವಿ? ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಅಂದರೆ ಎಥನೋಯಿಕ್ ಆ್ಯಸಿಡನ್ನು ಪಡಿತಾ ಇದ್ದೀವಿ. ಓಕೆ, ಎಥನಾಲನ್ನು ಯೂಸ್ ಮಾಡಿ ಎಥನೋಯಿಕ್ ಆ್ಯಸಿಡನ್ನು ಪಡಿತಾ ಇದ್ದೀವಿ. ನೆಕ್ಸ್ಟ್ ಪ್ರಕ್ರಿಯೆ ಸಂಕಲನ ಕ್ರಿಯೆ. Okay, additional reaction. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಪೆಲೇಡಿಯಂ ಮತ್ತು ನಿಕ್ಕಲ್ಗಳಂತಹ ಕ್ರಿಯಾವರ್ಧಕಗಳ ಸಮ್ಮುಖದಲ್ಲಿ ಹೈಡ್ರೋಜನನ್ನು ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುವಂತಹ ಪ್ರಕ್ರಿಯೆಯನ್ನು ನಾವು ಸಂಕಲನ ಕ್ರಿಯೆ ಅಂತ ಕರಿತೀವಿ. ಓಕೆ, ಇಲ್ಲಿ ನೋಡ್ರಿ, ಅಪರ್ಯಾಪ್ತವಾದಂಥ ಹೈಡ್ರೋಕಾರ್ಬನ್ ಇಲ್ಲಿ ಏನಾಗ್ತದೆ, ಪರ್ಯಾಪ್ತ ಆಗಿ ಕನ್ವರ್ಟ್ ಆಗ್ತದೆ. ಮುಖ್ಯವಾಗಿ ಇಲ್ಲಿ ಯಾವ ರಿಯಾಕ್ಷನ್ಗೆ ಬರ್ತಾವು ಅಂದ್ರೆ ಪೆಲೇಡಿಯಂ ಮತ್ತು ನಿಕ್ಕಲ್ಗಳಂಥ ಕ್ರಿಯಾವರ್ಧಕಗಳು ಇಲ್ಲಿ ಕೆಲಸವನ್ನು ಮಾಡ್ತಾವು, ರಾಸಾಯನಿಕ ಕ್ರಿಯೆಯೊಳಗೆ ಪಾಲ್ಗೊಳ್ತಾವು, ಇಡೀ ಪ್ರೊಸೆಸನ್ನು ಚೇಂಜ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾವು. ಓಕೆ, ಇಲ್ಲಿ ವೆರಿ ಇಂಪಾರ್ಟೆಂಟ್, ಈ ಕ್ರಿಯೆಯನ್ನು ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸುತ್ತಾರೆ. ಈ ಪ್ರಶ್ನೆ ಕೂಡ ಹಲವಾರು ಬಾರಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹೈಡ್ರೋಜನೀಕರಣ ಎಂದರೇನು ಅಂತ ಕೇಳ್ತಾರೆ. ಹೈಡ್ರೋಜನೀಕರಣ ಅಂದ್ರೆ ಕೂಡ ಇದೇ ಸಂಕಲನ ಪ್ರಕ್ರಿಯೆಯನ್ನು ನೀವು ವಿವರಿಸಬೇಕಾಗ್ತದೆ. ಓಕೆ, then ಆದೇಶನ ಕ್ರಿಯೆ ಎಂದರೇನು ಅಂತ ಕೇಳ್ತಾರೆ. ಕ್ಲೋರಿನ್ ಪರಮಾಣುಗಳು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕಾರ್ಬನ್ ಸಂಯುಕ್ತದಲ್ಲಿನ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸುವಂಥ ಈ ಪ್ರಕ್ರಿಯೆಯನ್ನು ನಾವು ಆದೇಶನ ಕ್ರಿಯೆ, ಓಕೆ, ಆದೇಶನ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಮಿಥೇನ್ ಕ್ಲೋರಿನ್ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಇಲ್ಲಿ HCl ಆಮ್ಲವನ್ನಾಗಿ ಕನ್ವರ್ಟ್ ಮಾಡ್ತಾ ಇದೆ. ಅದೇ ರೀತಿ ಕ್ಲೋರೋಮಿಥೇನಾಗಿ ಬಿಡುಗಡೆ ಕೂಡ ಹೊಂದುತ್ತಾ ಇದೆ. ಇಂತಹ ಒಂದು ಪ್ರಕ್ರಿಯೆಯನ್ನು ನಾವು ಆದೇಶನ ಕ್ರಿಯೆ ಅಂತ, ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಂತ ಕೂಡ ಕರಿಬಹುದು. ಆ್ಯಂಡ್ ಲಾಸ್ಟ್ ಒನ್, ಕ್ರಿಯಾಗುಂಪು ಎಂದರೇನು? ಆಲ್ರೆಡಿ ಇದು ಕೂಡ ಎಕ್ಸಾಮಿನೇಷನ್ಗೆ ಬಿದ್ದದೆ. ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸ್ಥಾನಪಲ್ಲಟಗೊಳಿಸುವ ಭಿನ್ನ ಜಾತಿಯ ಪರಮಾಣು ಅಥವಾ ಪರಮಾಣುಗಳ ಗುಚ್ಛಗಳಿಗೆ ನಾವು ಏನಂತ ಕರಿಬಹುದು? ಕ್ರಿಯಾಗುಂಪುಗಳು. ಇಲ್ಲಿ ಮುಖ್ಯವಾದಂಥ ಕ್ರಿಯಾಗುಂಪುಗಳನ್ನ ನೋಡೋದಾದ್ರೆ ನಾವು ಅಲ್ಡಿಹೈಡ್ ನೋಡ್ತೀವಿ, ಆಲ್ಕೋಹಾಲ್ಗಳನ್ನ ನೋಡ್ತೀವಿ, ಕೇಟೋನ, ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಆ್ಯಂಡ್ ಹ್ಯಾಲೋ ಅಲ್ಕೇನ್ಸ್ಗಳನ್ನು ಕೂಡ ನೋಡ್ತೀವಿ. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಈ ವಿಡಿಯೋ. 25 ಕ್ರಿಯೆಗಳು ನಿಮಗೆ ಆನ್ ಆ್ಯಂಡ್ ಅವರೇಜ್ 15 ಅಥವಾ 20 ಅಂಕಗಳು ಮಾತ್ರ ನೆಕ್ಕಿ ಬಂದೇ ಬರ್ತಾವೆ ಬೋರ್ಡ್ ಎಕ್ಸಾಮ್ದಲ್ಲಿ. ಈ ರೀತಿಯಾಗಿ ನೀವು ಕ್ರಿಯೆಗಳನ್ನು ಪಟ್ಟಿ ಮಾಡಿ ಓದುವುದರಿಂದ ಕೂಡ ಹೆಚ್ಚಿನ ಅಂಕಗಳನ್ನು ನೀವು ಎಕ್ಸಾಮಿನೇಷನಲ್ಲಿ ಪಡಿಬಹುದು. ಎಸ್, ಇಷ್ಟಾಗಿತ್ತು ಈ ವಿಡಿಯೋ. ಈ ವಿಡಿಯೋವನ್ನು ನೋಡಿ ನೀವು ಡೆಫಿನೇಷನನ್ನು ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಎಲ್ಲರಿಗೂ ಆಲ್ the best. ಎಲ್ಲರೂ ಬೋರ್ಡ್ ಎಕ್ಸಾಮನ್ನು ಚಲೋ ತಂಗೆ ಬರೀರಿ. Okay, thank you.